ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮನದಲ್ಲಿ ಅಂದುಕೊಂಡು ಬರುವ ಭಕ್ತರ ಕೋರಿಕೆಗಳನ್ನ ಈಡೇರಿಸುವ ಸುಕ್ಷೇತ್ರ ಬಾದಾಮಿ ತಾಲೂಕಿನ ನೀಲಗುಂದದ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ಸುಕ್ಷೇತ್ರ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನೀಲಗುಂದದ ಸುಕ್ಷೇತ್ರ ಬಾಬಾ ಬುಡನಗಿರಿ ತಲೆ ತಲೆಮಾರಿನಿಂದ ಇಲ್ಲಿ ಭಕ್ತರು ಈ ಕ್ಷೇತ್ರದ ಸ್ವಾಮಿಯ ಮಹಿಮೆಯನ್ನ ಕೊಂಡಾಡಿದ್ದಾರೆ. ಈ ಸುಕ್ಷೇತ್ರದ ಸೇವೆಯನ್ನ ಕಾಯಕಯೋಗಿ ಪರಮ ಪೂಜ್ಯ ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಯವರು ನಡೆಸಿಕೊಂಡು ಬರ್ತಿದ್ದಾರೆ. ಈ ಸುಕ್ಷೇತ್ರಕ್ಕೆ ಮನದಲ್ಲಿ ಅಂದುಕೊಂಡು ಬರುವ ಭಕ್ತರ ಬೇಡಿಕೆಗಳನ್ನ ಸ್ವಾಮಿ ಬಾಬಾ ಬುಡನಗಿರಿ ಸುಕ್ಷೇತ್ರಕ್ಕೆ ಬಂದು ಬೇಡಿಕೊಂಡ್ರೆ ಈ ಸ್ವಾಮಿಯ ಸೇವಕ ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಯವರ ಮುಖಾಂತರ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಮನದಲ್ಲಿ ಅಂದುಕೊಂಡು ಬರುವ ಬೇಡಿಕೆಗಳನ್ನ ಈಡೇರಿಸುವ ದಾರಿ ತೋರಿಸುವ ಮಹಾತಪೋನಿಧಿ ಬಾದಾಮಿ ತಾಲೂಕಿನ ನೀಲಗುಂದದ ಸುಕ್ಷೇತ್ರ ದೈವಿ ಶಕ್ತಿಯನ್ನ ಹೊಂದಿರುವ ಸುಕ್ಷೇತ್ರವಾಗಿದ್ದು, ಸ್ವಾಮೀಜಿಯವರಿಂದ ನೀಲಗುಂದದ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ಸುಕ್ಷೇತ್ರದ ಮಹಿಮೆಯ ಬಗ್ಗೆ ಒಂದಿಷ್ಟು ಮನದಾಳದ ಮಾತುಗಳನ್ನ ನಮ್ಮ ವಾಹಿನಿಯ ಎದುರು ಬಿಚ್ಚಿಟ್ಟಿದ್ದಾರೆ. ಈ ವಿಶೇಷ ವರದಿ ನಿಮಗಾಗಿ. ವರದಿ ವೀರೇಶ ಸ್ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಬಾದಾಮಿ ತಾಲೂಕಿನ Nilgunda ಸುಕ್ಷೇತ್ರ ಸ್ವಾಮಿ ಬಾಬಾ ಬುಡನಗಿರಿ ಸುಕ್ಷೇತ್ರದ ಅಪ್ಪಾಜಿಯವರದಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮಂಜುನಾಥ ಅಪ್ಪಾಜಿಯವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸುಮಾರು ಸಾಕಷ್ಟು ಒಂದು ಹಿಂದಿನ ಆದಿ ಕಾಲದಿಂದ ನಡೆದು ಬಂದಂಥ ಒಂದು ಸುಕ್ಷೇತ್ರದ ಸಂದರ್ಶನದ ಒಂದಿಷ್ಟು ಒಂದಿಷ್ಟು ವಿವರಣೆಯನ್ನು ಇವತ್ತು ನಾವು ತಗೋತಾ ಇದ್ದೀವಿ. ಸ್ವಾಮೀಜಿಯವರೇ, ತಮಗೆ ತಿಳಿದು ಬಂದಂತೆ ಸುಮಾರು ಎಷ್ಟು ತಲೆಮಾರಿನಿಂದ ಒಂದು ಸುಕ್ಷೇತ್ರ ಇಲ್ಲಿ ನಡೆದುಕೊಂಡು ಬಂದಿದೆ, ಇಲ್ಲಿ ಒಂದು ಇವರ ಒಂದು ಶಕ್ತಿ ಇಲ್ಲಿ ಅನಾವರಣಗೊಂಡಿದೆ ಅಂತ.
ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಸುಕ್ಷೇತ್ರ Nilgunda ಗ್ರಾಮದಲ್ಲಿ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ದೇವಸ್ಥಾನದಲ್ಲಿ ನಮ್ಮ ಹಿರಿಯರು ಐದು ತಲೆಮಾರುಗಳಿಗೂ ಈ ಸೇವೆನ ಮಾಡ್ತಾ ಬಂದಿದ್ದಾರೆ. ತದನಂತರ ನಾವು ಈ ಸರಿಸುಮಾರು ಹದಿನೇಳು ವರ್ಷಗಳಿಂದ ಈ ಸ್ವಾಮಿ ಬಾಬಾ ಬುಡನಗಿರಿ ದೇವಸ್ಥಾನದಲ್ಲಿ ಸೇವೆಗಳನ್ನು ಸಲ್ಲಿಸ್ತಾ ಬಂದಿದ್ದೇನೆ. ಈಗೂ ಆ ದೇವಸ್ಥಾನದಲ್ಲಿ ಮುಖ್ಯ ಸೇವೆ ಸಲ್ಲಿಸ್ತಾ ಇದ್ದೇವೆ. ಮತ್ತು ಈ ದೇವಸ್ಥಾನದಲ್ಲಿ ಹಲವಾರು ತಾಲೂಕುಗಳಿಂದ, ಜಿಲ್ಲೆಗಳಿಂದ, ಹಳ್ಳಿಗಳಿಂದ, ಹಲವಾರು ರಾಜ್ಯಗಳಿಂದ ಸಹಿತ ಈ ನಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮತ್ತು ಭಕ್ತರು ಸಹಸ್ರ ಜನರು ಬರ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಭಕ್ತರಲ್ಲಿ ಕೆಲವೊಂದು ಕೋರಿಕೆಗಳಾಗಲಿ, ಕೆಲವೊಂದು ಬೇಡಿಕೆಗಳಾಗಲಿ,
ಅಂದ್ರೆ ಭಕ್ತರು ಯಾವ ರೀತಿ ಇಲ್ಲಿ ಬೇಡಿಕೆ ಇಟ್ಕೊಂಡ್ ಬರ್ತಾರೆ. ಇನ್ನೊಂದು ನಾವು ಸಾಕಷ್ಟು ಈ ಒಂದು ಸುಕ್ಷೇತ್ರದ ಬಗ್ಗೆ ನಾವು ನೋಡಿದೀವಿ, ಕೇಳಿದೀವಿ ಸಹಿತ. ಜನರು ಮನದಲ್ಲಿ ಏನು ಅನ್ಕೊಂಡು ಬರ್ತಾರೋ, ಆ ಒಂದು ಒಂದು ಏನು ಒಂದು ಆಕಾಂಕ್ಷೆನ ಇಟ್ಕೊಂಡು ಬರ್ತಾರೋ ಆ ಸುಕ್ಷೇತ್ರಕ್ಕೆ, ಅದನ್ನೆಲ್ಲ ಆ ಸ್ವಾಮಿ ನೆರವೇರಿಸ್ತಾನೆ ಎನ್ನುವಂಥದ್ದನ್ನು ನಾವು ಕೇಳಿದ್ದೀವಿ. ಈ ಈ ಒಂದು ವಿಚಾರದಲ್ಲಿ ತಾವು ಹೇಳೋದಾದ್ರೆ,
ಇಲ್ಲೇ ಈ ಕ್ಷೇತ್ರದಾಗ್ಲಿ ಇಲ್ಲ ದೇವಸ್ಥಾನ ವಿಶೇಷ ಏನಪ್ಪಾ ಅಂತಂದ್ರೆ, ಅವ್ ವಿಶೇಷ
ಅಂದ್ರೆ ಈ ವಿಶೇಷ ಇದು, ಈ ಸುಕ್ಷೇತ್ರದ ವಿಶೇಷ ಏನಂದ್ರೆ ಮನಸ್ಸಲ್ಲಿ ಏನ್ ಅನ್ಕೊಂಡ್ ಬರ್ತಾರೋ ಆ ಸ್ವಾಮೀಜಿ ಅವ್ರ ಮನಸ್ಸಲ್ಲಿ ಅನ್ಕೊಂಡಿದ್ದನ್ನ ನೆರವೇರಿಸ್ಕೊಡ್ತಾರೆ ಅಂತ.
ಅವ್ರು ನೇರವಾಗಿ ಅವ್ರ ಕಣ್ಣೆದುರಿಗೆನೆ.
ಹ್ಮ್
ಇಲ್ಲ ಇನ್ನೊಂದು ವಿಶೇಷತೆ ಏನಂತಪ್ಪ ಅಂದ್ರೆ, ಈ ದೇವಸ್ಥಾನದಲ್ಲಿ ಆ ಎಲ್ಲಾ ಸಮುದಾಯದ ಭಕ್ತರುಗಳು ಬರ್ತಾರೆ. ಈ ನಮ್ಮ ದೇವಸ್ಥಾನದ ಮೂಲ ಉದ್ದೇಶ ಏನಪ್ಪಾ ಅಂದ್ರ, ಯಾವುದೇ ಜಾತಿ ಧರ್ಮಗಳ ಪಂಥಗಳನ್ನ ನೋಡದೆ ಬರುವಂತ ಭಕ್ತರಲ್ಲಿ ಎಲ್ಲಾರು ನನ್ನವರು ಅನ್ನುವ ಒಂದು ಭಾವನೆ ಇಟ್ಟುಕೊಂಡು ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಮತ್ತು ಈ ಈ ದೇವಸ್ಥಾನಕ್ಕೆ ಆ ಹಲವಾರು ರಾಜ್ಯಗಳಿಂದಲೂ ಸಹಿತ ಭಕ್ತರು ಬಂದಿದ್ದಾರೆ. ಅವರು ಯಾವ ರೀತಿ ಅಂತಂದ್ರೆ, ಒಬ್ಬೊಬ್ಬರು ಭಕ್ತರಲ್ಲಿ ಒಬ್ಬೊಬ್ಬರ ಒಂದು ಕಷ್ಟ ಕಾರ್ಪಣ್ಯಗಳು ಇರ್ತವೆ, ಎಲ್ಲಾರ್ದು ಒಂದೇ ತರ ಇರಂಗಿಲ್ಲ. ಅವರು ಕೋರಿಕೆಗಳಾಗ್ಲಿ, ಅವರ ಕಷ್ಟಗಳಾಗ್ಲಿ, ಅವರ ಸಮಸ್ಯೆಗಳನ್ನಾಗ್ಲಿ, ಈ ದೇವಸ್ಥಾನದ ಮೂಲ ವಿಶೇಷ ಏನಪ್ಪಾ ಅಂತಂದ್ರೆ, ಯಾವ ಭಕ್ತರಲ್ಲಿನೂ ನೇರವಾಗಿ ಸಂದೇಶನ ಮಾಡಂಗಿಲ್ಲ. ಆ ಭಕ್ತರಲ್ಲಿ ನಿನಗೆ ಇದ್ದಂತ ಕಷ್ಟ ಕಾರ್ಪಣ್ಯಗಳನ್ನಾಗ್ಲಿ, ನೀನಿದ್ದಂತ ಕೋರಿಕೆಗಳನ್ನೆಲ್ಲ ಆ ಭಗವಂತನಲ್ಲಿ ಬೇಡ್ಕೊ. ನೀವು ಬೇಡ್ಕೊಂಡ ತಕ್ಷಣ ನಿಮ್ಮ ಕಣ್ಣೆದುರಿಗೆನ ಆ ಸಮಸ್ಯೆಗೆ ಒಂದು ಸರಿಯಾದ ಆ ದಾರಿ ತೋರಿಸ್ತಾ ಇಲ್ಲಿವರೆಗೂ ಬಂದಿದ್ದೇವೆ. ಈ ದಾರಿ ತೋರ್ಸ್ಕೊಂತ ಬಂದಿದ್ದಲ್ಲಿ ಆ ದಾರಿಯಲ್ಲಿ ಹೋದಂತ ಭಕ್ತರು ಹಲವಾರು ಆ ಕೆಲವೊಂದು ಒಳಿತುಗಳನ್ನ ಕಂಡಿದ್ದಾರೆ, ಒಳ್ಳೆಯದಾಗಿದೆ. ಸಾಕಷ್ಟು ಕೋರಿಕೆಗಳನ್ನಾಗ್ಲಿ, ಕೆಲವೊಂದು ನಿರೀಕ್ಷೆಗಳು ಇಟ್ಕೊಂಡು ಬಂದಂತ ನಿರೀಕ್ಷೆಗಳಾಗ್ಲಿ, ಅವರೊಂದು ಕಷ್ಟ ಕಾರ್ಪಣ್ಯಗಳಲ್ಲಿ ಹದಿನೇಳು ವರ್ಷಗಳಿಂತನೂ ಈ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ, ಆ ಕಷ್ಟ ಕಾರ್ಪಣ್ಯಗಳ ದೂರ ಆದಂತ ಸಂದರ್ಭದಲ್ಲಿ ಆ ಸ್ವತಃ ಆ ಭಕ್ತರನ್ನೇ ಒಳಿತು ಕಂಡಂತ ಭಕ್ತರನ್ನೇ ಇನ್ನು ಆ ಕೆಲವು ಭಕ್ತರುಗಳಿಗೆ ವಿಷಯಗಳನ್ನು ಮುಟ್ಟಿಸಿ ಆ ವಿಷಯನ ತಿಳ್ಕೊಂಡು ಹಲವಾರು ಜಿಲ್ಲೆ, ತಾಲೂಕು, ಹಳ್ಳಿಗಳಿಂದ, ಹೊರ ರಾಜ್ಯಗಳಿಂದ ಆ ಸರಸಾರು ಭಕ್ತರುಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಆ ಈ ಒಂದು ಸುಕ್ಷೇತ್ರ, ಆ ಸ್ವಾಮಿ ಬಾಬಾ ಬುಡನ್ಗಿರಿ ಸುಕ್ಷೇತ್ರ ಅಂತ ಏನಿದೆ, ಈ ಸುಕ್ಷೇತ್ರದ ಬಗ್ಗೆ ಒಂದಿಷ್ಟು ಇತಿಹಾಸವನ್ನ ಒಂದು ಒಂದಿಷ್ಟು ಒಂದಿಷ್ಟು ವಿಚಾರಗಳನ್ನ ತಾವು ಹೇಳೋದಾದ್ರೆ,
ಈ ಸುಕ್ಷೇತ್ರದಲ್ಲಿ ಆ, ನಮಗೆ ತಿಳಿದ ಪ್ರಕಾರ ನಮ್ಮ ಹಿರಿಯರು ಐದು ತಲೆಮಾರುಗಳವರೆಗೂ ಸೇವೆ ಸಲ್ಲಿಸುವಂತ ಬಂದಿದ್ದಾರೆ. ಬಟ್ ಯಾವ ರೀತಿ ಸೇವೆ ಅಂತಂದ್ರ, ಬರುವಂತ ಭಕ್ತರಲ್ಲಿ ಆ ನೀವೇ ಬೇಡ್ಕೊಂಡು ನೀವೇ ಪ್ರಸಾದ ಅಲ್ಲಿ ಇರ್ತಕ್ಕಂಥ ಬೂದಿ. ಇಲ್ಲಿ ವಿಶೇಷ ಏನ ಭಗವಂತ ಒಂದು ಹಂಗಾರನ ನಂಬ್ಕೊಂಡವ್ರಿ ನಿಮ್ಮ ಜೀವನದೊಳಗೆ ಇದು ಬಂಗಾರಕ್ಕತ್ತ ಅನ್ನೋ ಒಂದು ಆಶೀರ್ವಾದ ಇದೆ ದೇವಸ್ಥಾನದೊಳಗ. ಐದು ತಲೆಮಾರುಗಳು ನಮ್ಮ ಹಿರಿಯರು ಆ ಬೂದಿಯನ್ನು ನಂಬ್ಕೊಂಡೆ ನಿಮ್ಗೆ ಒಳ್ಳೇದಾಕತ್ತ ಕೊಟ್ಕೊಂತ ಬಂದಿದ್ರೆ ಒಳ್ಳೇದಾಗಿದೆ. ಬಟ್ ಅದ ತದನಂತರ ಆ ನಮ್ಮ ತಂದೆಯವರು ಅಂದ್ರೆ ಐದನೇ ತಲೆಮಾರು ನಮ್ಮ ತಂದೆಯವರು ಶ್ರೀ ದಿವಂಗತ ವಣ್ಣಪ್ಪ ಧರ್ಮಣ್ಣ ಬೈಲ್ಪತ್ತಾರ್ ಅಂತ ನಮ್ಮ ಮನೆತನ. ನಮ್ಮ ತಾಯಿಯವರು ಅಂದ್ರೆ ಶಾಂತಮ್ಮ ವಣ್ಣಪ್ಪ ಬೈಲ್ಪತ್ತಾರ್. ಇವರ ಉದರದಲ್ಲಿ ಇವರ ಉದರದಲ್ಲಿ ನಾ ಕೊನೆಯ ಮಗ. ಆ ನಮ್ಮ ಸಂಸಾರದಲ್ಲಿ ಐದು ಮಂದಿ ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳು. ಈ ಗಂಡು ಮಕ್ಕಳಲ್ಲಿ ನಾನು ಕೊನೆಯ ಮಗ. ಈ ಕೊನೆಯ ಮಗ ಅದು ದೇವರ ಕೃಪಾನೋ ಅಥವಾ ತಂದೆ ತಾಯಿ ಆಶೀರ್ವಾದನೋ ಗೊತ್ತಿಲ್ಲ. ಈ ತಲೆಮಾರದಲ್ಲಿ ಆ ದೇವರ ಕೃಪಾ ಆಶೀರ್ವಾದ ನನ್ನ ಮೇಲಾಗಿದೆ. ಆ ಆಶೀರ್ವಾದ ಆದಂತ ಗಳಿಗೆಗಳಿಂದ ಇನ್ನುವರೆಗೂ ನಾವು ಸುಮಾರು ಸರಿಸುಮಾರು ಹದಿನೇಳು ವರ್ಷಗಳ ಕಾಲ ಈ ಸೇವೆ ಸಲ್ಲಿಸುವಂತ ಸಣ್ಣ ವಯಸ್ಸಿನಿಂದ ಇಲ್ಲಿವರೆಗೂ ಸೇವೆ ಸಲ್ಲಿಸುವಂತ ಬರ್ತಾ ಇದ್ದೀನಿ, ಬಂದಿದ್ದೀನಿ.
ಸ್ವಾಮಿ ಬಾಬಾ ಬುಡನ್ಗಿರಿ ಸೇವೆ ಸಲ್ಲಿಸ್ತಾ ಇದ್ದೀರಿ ನೀವು.
ಹೌದೌದೌದು. ಇದು ವಿಶೇಷ ಏನಪ್ಪಾ ಅಂತಂದ್ರ, ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇರುವಂತ ಒಂದು ದೇವಸ್ಥಾನ.
ಹಾ, ಹಿಂದೂ ಮುಸ್ಲಿಂ
ಇಲ್ಲೇ ಯಾವುದೂ ಕುಲ ಗೋತ್ರ ಭೇದ ಭಾವ ಅನ್ನೋದಿಲ್ಲ.
ಎಲ್ಲ ಎಲ್ಲ ಸಮುದಾಯದ ಜನ ಬರ್ತಾರೆ.
ಮತ್ತ ಇಲ್ಲಿ ವಿಶೇಷವಾಗಿ ಹದಿನೇಳು ವರ್ಷಗಳಿಂದನೂ ಈ ನಮ್ಮ ದೇವಸ್ಥಾನದಲ್ಲಿ ನಮ್ಮದೊಂದು ಉದ್ದೇಶ ಇತ್ತು. ಏನಪ್ಪ ಉದ್ದೇಶ ಅಂದ್ರ, ಎಲ್ಲಾ ಬರುವಂತ ಭಕ್ತರಲ್ಲಿಗೂ ಆ ಭಗವಂತ ದರ್ಶನ ಆಗ್ತಾನೋ ಬಿಡ್ತಾನೋ ಅಥವಾ ಅವ್ರ ಕೋರಿಕೆ ಆ ಅಜ್ಜನ ಮುಂದೆ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈ ಉದ್ದೇಶ ಇಟ್ಕೊಂಡು ಎಲ್ಲಾ ಭಕ್ತರಿಗೂ ಹಸಿದುಕೊಂಡು, ಯಾಕಂದ್ರ ಆ ಎಲ್ಲಾ ಸಮಯದೊಳಗೆ ದುಡ್ಡು ಸಿಗಂಗಿಲ್ಲ. ಯಾಕಂದ್ರೆ ಕೆಲವು ಇಲ್ಲಿ ಬರುವಂತ ಭಕ್ತರು ಅತಿ ನಿರ್ಗತಕರು ಬಂದಿದ್ದಾರೆ. ಇವತ್ತ ಬಚ್ಚಾರ್ ತಗೊಂಡು ಮುಂದೆ ಮುಂದೆ ಹೋಗಕ್ಕೂ ಬಚ್ಚಾರ್ಜಿಲ್ಲ. ಅಂತ ಸಂದರ್ಭದೊಳಗೆ ನಮ್ಮ ಮಠದ ವತಿಯಿಂದ ಕೆಲವು ಬರುವಂತ ಭಕ್ತರಿಗೆ ಕೆಲವು ಹಣದ ಸಹಾಯ ಮಾಡಿ ಕಳಿಸಿದ್ವಿ. ತದನಂತರ ಇಲ್ಲಿ ಬರುವಂತ ಸಾವಿರಾರು ಭಕ್ತರುಗಳಿಗೆ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಗುರುವಾರ ಆ ಸಹಸ್ರಾರು ಸಂಖ್ಯೆಗಳ ಮೇಲೆ, ಅಂದ್ರೆ ಸರಿಸುಮಾರು ಪ್ರತಿ ಗುರುವಾರಕ್ಕೂ ಒಂದು ಎಂಬತ್ತರಿಂದ ತೊಂಬತ್ತು ಕೆಜಿ ಒಂದು ಅನ್ನ ಪ್ರಸಾದವನ್ನ ನಮ್ಮ ದೇವಸ್ಥಾನದಿಂದ ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇದ್ವಿ. ಬಟ್ ಯಾವುದೇ ರೀತಿ ಬರುವಂತ ಭಕ್ತರಲ್ಲಿ ಆ ದುಡ್ಡನ್ನ ಇಸುಕೊಳ್ಳಲಾರ್ದೇನೆ ನಮ್ಮ ದೇವಸ್ಥಾನ ಮೂಲಕವಾಗಿ
ಇತ್ತೀಚೆಗೆ ನಾವು ಒಂದು ಈ ಒಂದು ಸುಕ್ಷೇತ್ರದ ಬಗ್ಗೆ ಕೇಳ್ತಾ ಇದ್ವಿ, ಏನೋ ನೆಗೆಟಿವ್ ವಿಚಾರಗಳನ್ನ ಒಂದಿಷ್ಟು ಹರಿದಾಡ್ತಾ ಇದ್ದು, ಆ ಒಂದು ವಿಚಾರದಲ್ಲಿ ತಾವು ಒಂದು ಇಲ್ಲಿ ಭಕ್ತರಿಗೆ ಈ ಮೂಲಕ, ಈ ಮಾಧ್ಯಮಗಳ ಮೂಲಕ ಒಂದು ಸ್ಪಷ್ಟವಾದ ಸಂದೇಶ ನೀಡೋದಾದ್ರೆ ಏನ್ ಹೇಳ್ತೀರಿ?
ಆ ನಮ್ಮದು ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಬರುವಂತ ಭಕ್ತರಲ್ಲಿ ಮೂಢನಂಬಿಕೆಗಳನ್ನ ದೂಕಿಲ್ಲ. ಒಂದೇದ್ದು, ನಾವು ಬರುವಂತ ಭಕ್ತರಲ್ಲಿ ಯಾವುದೇ ರೀತಿ ದುಡ್ಡು ವಗೈರೆಗಳನ್ನಾಗ್ಲಿ ಮಾಟ ಮಂತ್ರ ಯಾಮಾಚಾರಗಳನ್ನ ಯಾವುದೂ ನಮ್ಮ ದೇವಸ್ಥಾನದಲ್ಲಿ ಆಗಿಲ್ಲ. ಇದು ಸುಳ್ಳ ಸತ್ಯ ಅನ್ನೋದಿತ್ತಂದ್ರ ನೀವು ಮಾಧ್ಯಮದವರು ಸ್ವತಃ ನಮ್ಮ ದೇವಸ್ಥಾನಕ್ಕೆ ಬಂದು ವಿಸಿಟ್ ಕೊಟ್ಟು ನೋಡಬಹುದು. ಇದು ನಮ್ಮ ಕಳಕಳಿ. ಆ ಇನ್ನೊಂದೇನಪ್ಪ ಅಂದ್ರ, ಇಲ್ಲಿ ಸಹಸ್ರಾರು ಭಕ್ತರುಗಳು ಬರ್ತಾ ಇದ್ದಾರೆ. ಅವರು ಕಂಡಂತ ಬೇಡ್ಕೊಂಡಂತ ಇಷ್ಟಾರ್ಥ ಸಿದ್ಧಿಗಳು ಆಗಿದಾವ. ಅದನ್ನ ನಾವು ಹೇಳೋಕ್ಕಿಂತ ನಮ್ಮ ದೇವಸ್ಥಾನದಲ್ಲಿ ಬರುವಂತ ಭಕ್ತರ ಸಮ್ಮುಖದಲ್ಲೇನೆ ನೀವು ಅದನ್ನ ಕೇಳ್ಕೋಬಹುದು.
ಸಾವಿರಾರು ಲಕ್ಷಾಂತರ ಭಕ್ತರು ಇವತ್ತು ಒಂದು ಸ್ವಾಮಿ ಬಾಬಾ ಬುಡನಗಿರಿ ಸುಕ್ಷೇತ್ರಕ್ಕೆ ಬಂದು ಇವತ್ತು ಪುನೀತರಾಗ್ತಾ ಇದ್ದಾರೆ.
ಆ ಸನ್ನಿಧಾನಂತೆ ಒಳಿತು ಕಂಡವ್ರು ಬಂದಿದ್ದಾರೆ, ಪುನೀತರಾಗಿದ್ದಾರೆ.
ಅಷ್ಟೊಂದು ಪ್ರಚಲಿತ ಇರ್ತಕ್ಕಂಥ ಈ ಸುಕ್ಷೇತ್ರದ ಸ್ವಾಮೀಜಿಯವರು ಈ ಒಂದು ತಮ್ಮ ಒಂದು ಆ ತುಂಬಾ ಬೆಲೆಯುಳ್ಳಂತ ಒಂದು ಸಮಯವನ್ನು ಕೊಟ್ಟು ಈ ಒಂದು ನಮ್ಮ ಸಂದರ್ಶನಕ್ಕೆ ಹಾಜರಾಗಿದ್ದಕ್ಕೆ ತಮಗೆ ನಮ್ಮ ಕಡೆಯಿಂದ, ನಮ್ಮ ವಾಹಿನಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಲುಪಿಸ್ತೀವಿ ಸ್ವಾಮೀಜಿಯವರೇ.
ಕೊನೆಯದಾಗಿ ನಂದೊಂದು ಮಾತಿದೆ. ಆ ದಯವಿಟ್ಟು ಯಾರೇ ನನ್ನ ಭಕ್ತರಲ್ಲಿ ಒಂದು ಕಳಕಳಿ ವಿನಂತಿ, ಆ ಮಾಧ್ಯಮದೊಳಗೆ ಏನೆಲ್ಲ ತೋರಿಸಬಹುದು ಇಲ್ಲ ಅನ್ನಂಗಿಲ್ಲ, ಬಟ್ ಯಾವುದೇ ಮಾಧ್ಯಮಗಳಿರ್ಲಿ, ಯಾವುದೇ ಏನೇ ಇದ್ರು ಸ್ವತಃ ನಮ್ಮ ದೇವಸ್ಥಾನಕ್ಕೆ ಬನ್ನಿ. ನಮ್ಮ ದೇವಸ್ಥಾನದಲ್ಲಿ ಇರುವಂತ ಸತ್ಯ ಅಸತ್ಯಗಳನ್ನ ತಿಳ್ಕೊಂಡು ನೀವು ಒಂದು ಮಾಧ್ಯಮದೊಳಗ ಒಂದು ವಿಷಯಗಳನ್ನ ಬಿಡೋದು ಒಳ್ಳೆಯದು. ಮತ್ತು ದಯವಿಟ್ಟು ನನ್ನಲ್ಲಿ ಭಕ್ತರಲ್ಲಿ ಒಂದು ಕಳಕಳಿ ಅಂತಂದ್ರೆ, ಯಾವುದೇ ವಿಷಯಗಳನ್ನ ಏನೇ ನಮ್ಮ ಬಗ್ಗೆ ಕೆಟ್ಟದಾಗಿ ಜನರು ಮಾತಾಡಿದ್ರು ದಯವಿಟ್ಟು ನೀವು ಯಾವುದೇ ಮಾತಾಡಿದಂತ ಜನರಿಗೆ ನೀವು ಕೆಟ್ಟ ಮಾತುಗಳನ್ನಾಗ್ಲಿ, ಕೆಟ್ಟ ಕಮಿಟಿಗಳನ್ನ, ಕೆಟ್ಟ ವಿಷಯಗಳನ್ನ ಯಾರೂ ದಯವಿಟ್ಟು ಮಾಡಬೇಡ್ರಿ. ಬಿಟ್ಟಂತ ಅಸತ್ಯ ಅಸತ್ಯಗಳನ್ನ ನಮ್ಮ ದೇವಸ್ಥಾನಕ್ಕೆ ಬಂದು ತಿಳ್ಕೊಂಡು ಅವರೇ ವಿಷಯಗಳನ್ನ ತಿಳ್ಕೊಳ್ಳಿ.
ಆ, ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆ, ಅಮೂಲ್ಯವಾದಂಥ ಬೆಲೆ ಕೊಟ್ಟು ಇಲ್ಲಿ ಆ, ಬಂದು ಇಷ್ಟೊತ್ತು ಒಂದು ಸ್ವಾಮಿ ಬಾಬಾ ಬುಡನ್ಗಿರಿ ಸುಕ್ಷೇತ್ರದ ಇತಿಹಾಸವನ್ನು ತಿಳಿಸಿಕೊಟ್ಟದಕ್ಕೆ ತಮಗೆ ಆ, ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ ಸ್ವಾ- ಸ್ವಾಮೀಜಿ ಅಪ್ಪ ಅವರೇ.
ಕೊನೆಯದಾಗಿ ಇನ್ನೊಂದು ನನ್ನೊಂದು ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರೆ, ಆ, ಇದು ನಮ್ಮ ಕರ್ನಾಟಕ ಅನ್ನೋದು ಒಂದು ಭಕ್ತಿ ಭಾವ ಹೊಂದಿರುವಂತ ದೇಶ ನಮ್ಮ ಇಂಡಿಯಾ. ಈ ದೇಶದಲ್ಲಿ ಹಲವಾರು ಸ್ವಾಮಿಗಳಿದ್ದಾರೆ, ಹಲವಾರು ದೇವಸ್ಥಾನಗಳಿದೆ, ಹಲವಾರು ಪುಣ್ಯಕ್ಷೇತ್ರಗಳಿದೆ. ಅದೇ ತರ ನಮ್ದೊಂದು ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ನಿಲ್ಗುಂದೊಳಗೊಂದು ಪುಣ್ಯಕ್ಷೇತ್ರ. ಇದು ಸಲ್ಲಿ ಸುಮಾರು ಐದು ತಲೆಮಾರುಗಳಿಂದ ಬಂದಂತ ದೇವಸ್ಥಾನ ಇದು. ಆ ಬಾಬಾ ಬುಡನ್ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ಅನ್ನೋ ಒಂದು ಆ ದೇವಸ್ಥಾನ ಸುಕ್ಷೇತ್ರ.
ಸ್ವಾಮಿ baba budan giri ಸುಕ್ಷೇತ್ರ.
ಈ ಸುಕ್ಷೇತ್ರದಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಆ ನಾವು ಆ ಈ ಸುಕ್ಷೇತ್ರದಲ್ಲಿ ಹಲವಾರು ಹದಿನೇಳು ವರ್ಷಗಳಿಂದ ಒಂದು ಸೇವೆ ಸಲ್ಲಿಸುವಂತ ಬಂದ್ವಿ. ಆ ಸೇವೆಯಲ್ಲಿ ಆ ಸಾವಿರಾರು ಭಕ್ತಗಳು ಬಂದಂತ ವಿಷಯಗಳನ್ನ, ಅವ್ರ ಕೋರಿಕೆಗಳನ್ನ ನೆರವೇರಿದ ಒಳ್ಳೆಯದ ಒಳ್ಳೆತನ ಕಂಡು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಏನ ನಾವು ಇನ್ನೊಂದು ಏನು ಕಳಕಳಿ ವಿನಂತಿ ಅಂತಂದ್ರ, ಆ ಯಾರೋ ಏನೋ ನಮ್ಮ ಬಗ್ಗೆ ಯಾವುದೇ ವಿಷಯಗಳನ್ನ ಮಾತಾಡಿದ್ರಂದ್ರ ದಯವಿಟ್ಟು ಯಾರಿಗೂ ಏನು ನೀವು ವಿಷಯಗಳನ್ನ ನನ್ನಲ್ಲಿ ಬರುವಂತ ಭಕ್ತರಲ್ಲಿ ಒಂದು ಕಳಕಳಿ ಅಂತ ಯಾವುದೋ ವಿಷಯಗಳನ್ನ ಯಾರಿಗೂ ಮುಟ್ಸಬೇಡ್ರಿ, ಯಾರಿಗೂ ಬೈಬೇಡ್ರಿ, ಯಾರಿಗೂ ಕೆಟ್ಟಾದ ಮೆಸೇಜ್ಗಳನ್ನ ಹಾಕಬೇಡ್ರಿ. ಯಾಕಂದ್ರ ಒಂದು ದೇವಸ್ಥಾನ ದೇವಸ್ಥಾನದೊಳಗ ನನ್ನೊಂದು ಏನ್ ಏನಂತಂದ್ರ, ಅವರಿಗೆ ಒಳ್ಳೆಯದಾರ ನಮ್ಮ ದೇವಸ್ಥಾನಕ್ಕೆ ಬರ್ಲಿ, ಒಳ್ಳೆಯದಾಗ್ಲಿಕ್ಕಂದ್ರ ಬರುವಂತ ಅವಶ್ಯಕತೆಗಳು ಇಲ್ಲ. ಅವರು ಬಂದರೂ ನಮ್ಮ ದೇವಸ್ಥಾನದಲ್ಲಿ ಯಾವುದೇ ರೀತಿ ದುಡ್ಡು ವೈಗರೆಗಳ ಯಾಮಾಚಾರಗಳು ನಡೆಯೋದಿಲ್ಲ. ಅವರು ಬರದೇ ಇದ್ರು ನಮ್ಮ ದೇವಸ್ಥಾನದಲ್ಲಿ ಆ ಬರುವಂತ ಭಕ್ತರು ಕ್ರಮ ಸಂಖ್ಯೆ ಕಡಿಮೆ ಆಗಂಗಿಲ್ಲ. ಇದು ಆ ಭಕ್ತರ ಮತ್ತು ದೇವರಲ್ಲಿ ಇರುವ ನಂಬಿಕೆ ಮೇಲೆ ಬಿಟ್ಟಿದ್ದು. ನಮ್ಮ ದೇವಸ್ಥಾನಕ್ಕೆ ನಾವು ಯಾರಿಗೂ ಬಾ ಅಂತೇಳಿ ಇನ್ನೂವರೆಗೂ ಕರೆದಿಲ್ಲ, ಕರೆಯಕ್ ಹೋಗುದನಿಲ್ಲ. ಆ ದೇವರಲ್ಲಿ ಒಳಿತು ಕಂಡಂತ ಭಕ್ತರು ತಾವಾಗ್ಲೇ ತಮ್ಮ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆ ಬರಾಕತ್ತಾರ. ನಾವ್ ಯಾರಿಗೂ ಬಾ ಅಂತ ಹೇಳಿಲ್ಲ ಇನ್ನೂವರೆಗೂ. ನಾವ್ ಯಾವ್ದೋ ಮಾಧ್ಯಮದೊಳಗ ನಮ್ಮ ದೇವಸ್ಥಾನಕ್ಕೆ ಬರ್ರಿ, ನಮ್ದು ಒಳ್ಳೇದಂತ ನಾವ್ ಯಾರಿಗೂ ಹೇಳ್ಕೊಂಡಿಲ್ಲ, ಹೇಳಿಲ್ಲ. ಬಟ್ ಈ ವಿಷಯ ಏನಪ್ಪಾ ಅಂದ್ರ, ಅವರವರ ಭಕ್ತರ ಅವರವರ ನಂಬಿಕೆ ಮೇಲೆ ಇದು ಬಿಟ್ಟಿದ್ದು. ನಮ್ಮ ದೇವಸ್ಥಾನಕ್ಕೆ ಬರ್ಬೋದು, ಸಹಕಾರ ಬಿಡಬಹುದು, ನಿಮ್ಮ ನಂಬಿಕೆ ಮತ್ತು ದೇವರ ನಂಬಿಕೆ ಮೇಲೆ ಬಿಟ್ಟಿದ್ದು. ಆ ದೇವರಲ್ಲಿ ನಂಬಿಕೆ ಇದ್ದಿದ್ದೆ ಕರೆ ಆದ್ರ ಸತ್ಯವನ್ನು ಮಾಡಿದ ಕರೆ ನೀವು ಬಂದು ಹೋಗ್ಬೋದು. ಸ್ವತಃ ನೀವೇ ಬಂದು ನಮ್ಮ ದೇವಸ್ಥಾನದಲ್ಲಿ ಬರುವಂತ ಭಕ್ತರ ಸಮ್ಮುಖದಲ್ಲಿ ವಿಷಯಗಳನ್ನ ತಿಳ್ಕೊರಿ, ನಮ್ಮ ದೇವಸ್ಥಾನ ಸತಿ ಬಂದು ನೋಡ್ರಿ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.